ಹಾವೇರಿ ಜಿಲ್ಲೆಯ ರೈತರಿಗೆ ತಕ್ಷಣವೇ ಬೆಳೆ ವಿಮೆ ಪರಿಹಾರದ ಹಣ ಬಿಡುಗಡೆ ಮಾಡಬೇಕು ಎಂದು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಳ್ಳಾರಿ ಒತ್ತಾಯಿಸಿದ್ದಾರೆ. ಹಾವೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ ಅಂತ್ಯದ ವೇಳೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿನ ರೈತರಿಗೆ ಬೆಳೆ ವಿಮೆ ಪರಿಹಾರದ ಹಣ ತಲುಪಿದೆ. ಆದರೆ ಹಾವೇರಿ ಜಿಲ್ಲೆಯ ರೈತರಿಗೆ ಬರಗಾಲದ ಹಿನ್ನೆಲೆಯಲ್ಲಿ ಮಧ್ಯಂತರ ಬೆಳೆ ವಿಮೆ ಪರಿಹಾರ ಅಂತ ಶೇ.25ರಷ್ಟು ಹಣ ಹಾಕಿರುವುದು ಬಿಟ್ಟರೆ ಉಳಿದ ಶೇ.75ರಷ್ಟು ಹಣ ಈವರೆಗೂ ರೈತರ ಖಾತೆಗೆ ಜಮಾ ಆಗಿಲ್ಲ. ಅಧಿಕಾರಿಗಳನ್ನು ಕೇಳಿದರೆ ಈ ಬಗ್ಗೆ ಇಲ್ಲದ ಸಬೂಬುಗಳನ್ನು ಹೇಳುತ್ತಾರೆ. ಹೀಗಾಗಿ ಕೂಡಲೇ ಸರ್ಕಾರ ವಿಮಾ ಕಂಪನಿಗಳಿಂದ ರೈತರಿಗೆ ಬರಬೇಕಾದ ಬೆಳೆ ವಿಮೆ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಿಸಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ಅವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ಕಳೆದ ವರ್ಷದ ಬರ ಪರಿಹಾರದ ಹಣವನ್ನು ಬಿಡುಗಡೆ ಮಾಡುವಂತೆ ಸಾಕಷ್ಟು ಬಾರಿ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೂ ಸರ್ಕಾರ ಬರ ಪರಿಹಾರದ ಹಣವನ್ನು ರೈತರಿಗೆ ಸಮರ್ಪಕವಾಗಿ ತಲುಪಿಸಲಿಲ್ಲ. ಈಗ ಕೇವಲ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ NDRF ಹಣವನ್ನು ಮಾತ್ರ ರೈತರ ಖಾತೆಗೆ ಜಮಾ ಮಾಡುತ್ತಿದೆ. ಆದರೆ ರಾಜ್ಯ ಸರ್ಕಾರವು ತನ್ನ ಪಾಲಿನ ಅಂದರೆ SDRF ಹಣವನ್ನು ಸೇರಿಸಿ ರೈತರ ಖಾತೆಗೆ ಹಣವನ್ನು ಜಮಾ ಮಾಡಬೇಕು. ಇಲ್ಲದಿದ್ದರೆ ಈ ಎಲ್ಲ ಸಮಸ್ಯೆಗಳ ವಿರುದ್ಧ ಜೂನ್ 10ರಂದು ರೈತರು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ಹಾನಗಲ್ ತಾಲೂಕು ಘಟಕದ ಅಧ್ಯಕ್ಷ ಮರಿಗೌಡ ಪಾಟೀಲ್ ಮಾತನಾಡಿ, ಜೂನ್ 10ರ ಹಾವೇರಿಯ ರೈತ ಹುತಾತ್ಮ ದಿನಾಚರಣೆಯನ್ನು ರೈತರ ಹೋರಾಟದ ದಿನವನ್ನಾಗಿ ಆಚರಣೆ ಮಾಡಲಾಗುವುದು. ಅಂದು ಹೋರಾಟದ ದಿನದ ಭಾಗವಾಗಿ ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ರೈತರ ಬೃಹತ್ ಸಮಾವೇಶ ನಡೆಸಲಾಗುವುದು. ಸಮಾವೇಶದಲ್ಲಿ ಬರ ಪರಿಹಾರದಲ್ಲಿನ ತಾರತಮ್ಯ, ವಿದ್ಯುತ್ ಸಮಸ್ಯೆ, ಬೆಳೆ ವಿಮೆ ಸಮಸ್ಯೆ ಸೇರಿದಂತೆ ವಿವಿಧ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಲಾಗುವುದು. ನಂತರ ರೈತರ ಸಮಸ್ಯೆಗಳನ್ನು ಪರಿಹರಿಸುವಂತೆ ಸರ್ಕಾರಕ್ಕೆ ಅಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಅಷ್ಟರ ನಮ್ಮ ರೈತರಿಗೆ ಸಿಗಲಿ ಅನ್ನೋದು ನಮ್ಮ ವಾದ. ಅದನ್ನು ಭಾಳಷ್ಟು ಸಲ ಹೋರಾಟ ಮಾಡೀವಿ, ಮನವಿ ಕೊಟ್ಟವಿ, ಎಲ್ಲ ಆಗೈತಿ. ನಾಳೆ ರೈತ ಹುತಾತ್ಮ ದಿನಾಚರಣೆ ದಿವಸ ಅದನ್ನ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ವಿಮಾತ್ ಮಾತಾಡ್ಬೇಕಂದ್ರೆ ಬರಗಾಲ ಬಿದ್ದಿದ್ರಿಂದ ಮಧ್ಯಂತರ ಪರಿಹಾರ ಅಂತೇಳಿ 25% ಹಣವನ್ನು ನಮ್ಮ ರೈತರ ಖಾತೆಗೆ ಹಾಕಿದರು. ಒಟ್ಟಾರೆ ಎಲ್ಲ ಬೆಳೆಗಳ ನಡುವೆ ಜಿಲ್ಲಾದ್ಯಂತ ಹಣ ಹಾಕಿರೋದು 127 ಕೋಟಿ. ಇದು ಮಧ್ಯಂತರ ಪರಿಹಾರ. ಅಂದರೆ ಇನ್ನು 25% ಮಧ್ಯಂತರ ಪರಿಹಾರ ಅಂದರೆ 25%. ಇನ್ನು 75% ಅಂದ್ರೆ ಇನ್ನು ಉಳಿದ ಹಣ ಕೊಡಬೇಕಾಗಿತ್ತು. ಎಲ್ಲ ಜಿಲ್ಲೆ ಒಳಗೂ ಮಾರ್ಚ್ ಒಳಗನ ಸೆಟಲ್ಮೆಂಟ್ ಆಗೈತಿ. ಇಡೀ ರಾಜ್ಯದ ಎಲ್ಲ ಜಿಲ್ಲೆ ಒಳಗೂ ವಿಮಾ ಕೊಡೋದು ಮಾರ್ಚ್ 31 ಒಳಗೆ ಮುಗಿಸ್ಯಾರ. ಬಟ್ ನಮ್ಮ ಜಿಲ್ಲೆ ಒಳಗೆ ಇನ್ನೂ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ನಾವು ದಿನಾ ಬೆನ್ನು ಹತ್ಕೊಂತನ ಅದು. ನಮಗೆ ನಿನ್ನೆ ಒಂದು ಆರ್ಡರ್ ಕಾಪಿ ಕೊಡ್ತಾರ.
ವಿಮಾ ಕಂಪನಿಯವರು ಏನು ಕ್ಲೇಮ್ ಆಗಿಲ್ಲಲ್ಲ ಆ ಲಿಸ್ಟಾಗ ಕೊಟ್ರ, ಏನು ದುಡ್ಡು ಕೊಡ್ಬೇಕಲ್ಲ ಅವಕ್ಕೆ ಕ್ವಾರಿ ಹಾಕ್ಯಾರ. ಎಷ್ಟು ಪಂಚಾಯತಿ ಮೇಲೆ ಅಂದ್ರೆ 102 ಎಕ್ಸ್ಪೆರಿಮೆಂಟ್ಗಳು ತಪ್ಪಾಗ್ಯವು ಅಂತೇಳಿ ಅವರು DCಗೆ ಅಪೀಲ್ ಮಾಡ್ಯಾರ. DC ಅದ್ಯಾಕೆ ತಪ್ಪು, ಏನು ರೂಲ್ ಪ್ರಕಾರ ಮಾಡ್ಯಾರ, ಸರಿ ಐತಿ ಅಂತೇಳಿ DC approval ಕೊಟ್ಟಾರ. ಅಲ್ಲಿಂದ ಸೆಕ್ರೆಟರಿ ಲೆವೆಲ್ಗೆ ಹೋಗ್ಯಾರ, ಅಲ್ಲಿನೂ DC ಮಾಡಿದ್ದ ಸರಿ ಐತಿ, ನೀವು ವಿಮಾ ಕೊಡ್ರಿ ಅಂತ ಹೇಳ್ಯಾರ. ಈಗ ಅವರು ಕೇಂದ್ರ ಸರ್ಕಾರಕ್ಕೆ ಅಪೀಲ್ ಮಾಡ್ಯಾರ, ಆ ಟಪಾಲ್ ಕೊಟ್ರ. ಯಾವಾಗ ಮಾಡ್ಯಾರ? 16 ಮೇ, 16ನೇ ತಾರೀಕು ಮೇಗೆ ಒಂದು ಪತ್ರ ಹಾಕ್ತಾರೆ ಇಲ್ಲೇ ನಮ್ಮ ಆಫೀಸ್ಗೆ, ಎಲ್ಲೇ JD ಆಫೀಸ್ಗೆ. ಇವರು ಅಲ್ಲಿಗೆ ದುಡ್ಡು ಕೊಡೋದು ಹತ್ತತಿ ಅಂತ ಹೇಳಿ ಎಷ್ಟು ಕೊಟ್ಟಾರ ಅಂದ್ರೆ ಈಗ 4 ಕೋಟಿ 17 ಲಕ್ಷ ರೂಪಾಯಿ ಕೊಟ್ಟಾರ. ಸವಣೂರಿಗೆ 1 ಕೋಟಿ 47, ಹಾವೇರಿಗೆ 1 ಕೋಟಿ 67, ಹಿರೇಕೆರೂರಿಗೆ ಬರೇ 3 ಲಕ್ಷ, ರಾಣೆಬೆನ್ನೂರಿಗೆ 73 ಲಕ್ಷ, ರಟ್ಟಳಿಗೆ 27 ಲಕ್ಷ. ಬ್ಯಾಡಗಿ ಮತ್ತು ಹಾನಗಲ್ ಮತ್ತು ಸಿಗ್ಗಾಂವ್ ಈ ಮೂರೂ ತಾಲೂಕಿಗೆ 1 ರೂಪಾಯಿನೂ ಹಣ ಕೊಟ್ಟಿಲ್ಲ. ನಾಲ್ಕನೇ ಮುಗಿದ ಮೇಲೆ ನಂತರ ದುಡ್ಡಿನ ಇನ್ನು 75% ಬಿಡುಗಡೆ ಮಾಡ್ಬೇಕತ್ತಲ್ಲ, ಅದ್ರಾಗ ಈ ಮೂರು ತಾಲೂಕಿಗೆ 1 ರೂಪಾಯಿ ಹಣವನ್ನು ಕೊಟ್ಟಿಲ್ಲ. ವಿಮಾ ಕಂಪನಿ ದುಡ್ಡು ಕೊಡೋದು ಹತ್ತತಿ ಅಂತೇಳಿ ಈಗ ಸೆಂಟ್ರಲ್ಗೆ ಅಪೀಲ್ ಮಾಡ್ಕೊಂತ ಈಗ ಆಲ್ರೆಡಿ 3 ತಿಂಗಳು ಲೇಟ್ ಆಗೈತಿ ಕೊಡೋದು. ಆಲ ಬಿತ್ತನೆ ಬಂತು. ಈ ವರ್ಷದ ಮುಂಗಾರು ವಿಮಾ ತುಂಬ್ರಿ ಅಂತ ನಮ್ಮ ಆಫೀಸ್ನಿಂದ ಅಡ್ವರ್ಟೈಸ್ಮೆಂಟ್ ಮಾಡಕತ್ತಾರ. ಹಂಗಾರೆ ವಿಮಾ ತುಂಬ್ರಿ ಅಂದ್ರೆ ಅವ್ರಿಗೆ ಗಂಟು ಮಾಡಕ್ಕೆ ನಾವು ತುಂಬಕ, ಹಳೇದು ಯಾಕೆ ಕೊಡಿಸ್ವಲ್ರು? ಸರ್ಕಾರ ಮತ್ತು ಅಧಿಕಾರಿಗಳು ವಿಮಾ ಕಂಪನಿಯ ಏಜೆಂಟ್ರಂತ ಒತ್ತರಿಸಕತ್ತಾರ. ಅವ್ರು ದುಡ್ಡು ತುಂಬ್ಸಾಕ ಅಡ್ವರ್ಟೈಸ್ಮೆಂಟ್ ಮಾಡಕ್ ಬರ್ತೈತಿ, ವಿಮಾ ತುಂಬ್ರಿ ಈ ವರ್ಷದ ಅಂತೇಳಿ. ಹಂಗಾರೆ ಹೋದ ವರ್ಷದ ಕೊಡಿಸ್ಬೇಕು ಅನ್ನೋ ಪ್ರಜ್ಞೆ ಬೇಡ ಅವ್ರಿಗೆ. ವಿಮಾ ಕಂಪನಿ ಏಜೆಂಟ್ರಾಗಿ ಸರ್ಕಾರದ ಅಧಿಕಾರಿಗಳು ಮತ್ತು ಸರ್ಕಾರ ನಡ್ಕಣಕತ್ತೈತಿ. ಕೂಡಲೇ ಅವ್ರನ್ನ ಕರೆದು ಬಿಗಿ ಮಾಡಬೇಕು. ಇವೆಲ್ಲದರ ಜೊತೆಗೆ ನಮ್ಮದೇ ಆದಂತಹ ಏನು DCC bank ಪ್ರತ್ಯೇಕ ಆಗಬೇಕು ಅಂತ ಇದ್ವಿ. ಅದಕ್ಕೆ ಹೋರಾಟದಾಗ ಈಗೇನು ಮೊನ್ನೆ ಹೊಸದಾಗಿ ಆರಿಸಿ ಬಂದಂತಹ ಬೊಮ್ಮಾಯಿ ಸಾಹೇಬರ ಲೀಡ್ ತಗೊಂಡಿದ್ರು. ಇದು ಕೇಂದ್ರದಿಂದ ಬರಬೇಕು ಅಂತ ಅಂತಾರ. ಈಗ ಕೇಂದ್ರಕ್ಕೆ ಅವ್ರನ್ನ ಕಳಿಸ್ಕೊಟ್ಟವಿ. ಇಷ್ಟು ದಿವಸ ಮುಖ್ಯಮಂತ್ರಿಯಾಗಿ ಇಲ್ಲಿ ಕೆಲಸ ಮಾಡ್ಯಾರ, ಮ್ಯಾಲ ಕೇಂದ್ರಕ್ಕೂ ನಮ್ಮವರ ಹೋಗ್ಯಾರ. ಹೀಗಾಗಿ DCC ಬ್ಯಾಂಕನ್ನು ಈಗ ಅವರು ಮೊದಲನೇ ಸ್ಟೆಪ್ ಆಗಿ ಅನೌನ್ಸ್ ಮಾಡಬೇಕು ಬೊಮ್ಮಾಯಿ ಅವರು. ನಮ್ಮ ಜಿಲ್ಲೆಗೆ ಮೊದಲು DCC bank ಮಾಡಬೇಕು. ಕೇಂದ್ರದಿಂದ ಏನು ಬೇಕೋ ಅದನ್ನು ಅವ್ರು ಕೂಡಲೇ ಕೊಡಿಸಿ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರದವರು ಕೂಡಿ ನಮಗೆ DCC bank ಮಾಡಲೇಬೇಕು. ಇದು ದೊಡ್ಡ ಬೇಡಿಕೆ. ನಾವು ಇವತ್ತು ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ ರಾಜಕೀಯ ವ್ಯಕ್ತಿಗಳಿಗೆ. 10ನೇ ತಾರೀಕಿಗೆ ನಾವಲ್ಲೇ ವೀರಗಲ್ಲಿಗೆ ಮಾಲಿ ಹಾಕೋ ಹೊತ್ನ್ಯಾಗ ವಿರೋಧ ಪಕ್ಷದವ್ರು ಬಂದು ನಾವು ಮಾಲಿ ಹಾಕ್ತೀವಿ ಅಂತ ಹೇಳಿ ಮಾಡ್ತಿದ್ರು. ಇಲ್ಲೇ ಇಬ್ಬರು ಅದಾರ, ಅಲ್ಲಿ BJP ಐತಿ, ಇಲ್ಲಿ ಕಾಂಗ್ರೆಸ್ ಐತಿ. ನಾವು ಅವತ್ತು ಅಲ್ಲಿ ವೇದಿಕೆ ಸೃಷ್ಟಿ ಮಾಡ್ಕೊಂತೀವಿ, ಅವ್ರ ಜೊತೆ ಕುಂದ್ರಕ್ ಗಟ್ಟದವಿ. ಏನು ಇಲ್ಲಿ ಅಧಿಕಾರ ಮಾಡಕತ್ತಾರ MLAಗಳು ಮತ್ತು ಮೊನ್ನೆ ಆರಿಸಿ ಹೋದಂತಹ MP ಇಬ್ಬರು ಬಹಿರಂಗವಾಗಿ ರೈತರ ಬಗ್ಗೆ ಕಳಕಳಿ ಇದ್ರೆ, ರೈತರ ಬೇಡಿಕೆಗಳನ್ನು ಈಡೇರಿಸ್ಬೇಕನ್ನೋದಿದ್ರೆ ಆ ವೇದಿಕೆ ಬಂದು ಕುತ್ಕೊಂಡು ಅಲ್ಲೇ ಮಾತಾಡಲಿ. ನಾವು ಅಲ್ಲೇ, ಯಾಕಂದ್ರೆ ಅವ್ರು ಕರೆದು ನಮ್ಮನ್ನು ಮಾತಾಡ್ಸೋಂಥ ಸೌಜನ್ಯ ಇಲ್ಲ. ನಾವು ರಗಡ್ ಸಲ ರೈತರು ಕರೆದು ಮಾತಾಡ್ರಿ, ಇವನ್ ಪರಿಹಾರ ಕಂಡುಹಿಡ್ರಿ, ನಾವು ಹೇಳ್ತೇವಿ ಅಂತ ಹೇಳೇ ಹೇಳೇವಿ. ಅದಕ್ಕೆ ಇಲ್ಲಿ ಮಟ್ಟ ನಮಗೆ ಸರಿಯಾದ ಸಿಕ್ಕಿಲ್ಲ. ಎಲ್ಲೋ ಅವ ಮುಖ್ಯಮಂತ್ರಿ ಬರೋ ಹೊತ್ನ್ಯಾಗ ಒಂದು ಮನವಿ ತಗೊಂಡು ಕೊಟ್ಟು ಕೈ ಬಿಟ್ಟು ಪರಿಹಾರ ಇಲ್ದಂಗೆ ಮಾಡ್ಯಾರ. ಇವರು ಮುಖ್ಯಮಂತ್ರಿ ಇದ್ದಾಗ ಸಿಗ್ಗಾವದ ರಗಡ್ ಸಲ ಸಿಗ್ಗಾವ್ ಮಠ ಹೋಗಿ ಹಾವೇರಿಗೆ ಬಂದು ರೈತರ ಜಲಂತ ಸಮಸ್ಯೆಗಳದವು, ಈ ಸಮಸ್ಯೆಗೆ ಸೂತ್ರ ಕಂಡುಹಿಡೀರಿ ಅಂಥೇಳಿ ಅವ್ರಿಗೆ ಹೇಳೇವಿ. ಅವರು ಮೀಟಿಂಗ್ ಮಾಡಿಲ್ಲ, ನಮ್ಮನ್ನು ಕರೆಯಕ್ಕೆ ಹೋಗಿಲ್ಲ. ಈಗ ನಾವೇ ಕರೆಯಕತ್ತೇವಿ. ಅಲ್ಲಿ ಬಂದು ವೀರಗಲ್ಲಿ ಮಾಲಿ ಹಾಕಿ ಪೋಸ್ ಕೊಡೋದು ಬೇಡ. ಅವತ್ತು ನಮ್ಮದೇ ವೇದಿಕೆ ಐತಿ, ನಮ್ಮವ್ರು ಇರ್ತಾರೆ ರೈತರು. ಏನೇನು ಸರಿ ಮಾಡೋವದವು ರೈತರ ಸಮಸ್ಯೆಗಳನ್ನು ನಾವು ಹೇಳ್ತೇವೆ. ಅವತ್ತು ಅವರು ಸರ್ಕಾರದ ಪ್ರತಿನಿಧಿಗಳಾಗಿ ಅವನ್ನ ಅಲ್ಲಿ ಬಂದು ಕೇಳಿ ಅವನ್ನ ಸಾಲ್ವ್ ಮಾಡಲಿ ಅಂತ ಇವತ್ತು ನಿಮ್ಮ ಮೂಲಕ ಅವರಿಗೆ ನಾವು ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ನಾವು ಇಷ್ಟು ದಿವಸ ಹೋರಾಟ DC ಕಚೇರಿ ಮುಂದೆ ಅಹೋರಾತ್ರಿ ಇವೆಲ್ಲ ಬಂದಾವ. ಇನ್ನು ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಡೆದ್ರೂ.